ಓಕೆ, ದಯವಿಟ್ಟು ಎಲ್ಲರೂ ಸೈಡ್ ಹೋಗ್ಬೇಕಪ್ಪ.
ಸ್ಪರ್ಧೆ ಪ್ರಾರಂಭವಾಗಿದೆ. ಸ್ಪರ್ಧೆ ಪ್ರಾರಂಭ ಆಗಿದೆ.
ಯಾರು ಬರ್ಬಾರ್ದಪ್ಪ, ದಯವಿಟ್ಟು ಅವ್ರು ಮಾತ್ರ ಹೋಗ್ತಾರ.
ದಯಮಾಡಿ ಅಡ್ಡಾದಿಡ್ಡಿಯಾಗಿ ಓಡಾಡಬಾರ್ದು ಯಾರು.
ದಯವಿಟ್ಟು ಯಾರು ಬರಬಾರ್ದು.
పట్టుకో, రెండు పట్టుకో అంతే.
ಹಲೋ, ಡ್ರಾನಲ್ಲಿ ಎಂಟ ಜೀನಿ ಇರುಪಗೇರಿ ರಂಗಪ್ಪ ನಾಯಕ್, ರಾಯಚೂರು ಜಿಲ್ಲಾ, ದೇವದುರ್ಗ ತಾಲೂಕು. ಅದೇ ರೀತಿಯಾಗಿ ಡ್ರಾನಲ್ಲಿ ಒಂಬತ್ತು ಜೋಡಿ ಇರುಪಗೇರಿ ಅಮರೇಶ್ ನಾಯಕ್, ದಯವಿಟ್ಟು ನಿನ್ನೆ ಜೋಡಿಯಿಂದ ಅಡ್ವಾನ್ಸ್ ಇರ್ಬೋದಂತ ವಿನಂತಿ.
అది అంబ్రెల్లా
ಡ್ರಾನಲ್ಲಿ ಹತ್ತು ಜೋಡಿ ಗುಡಕಲ್ ದಾಸ್, ಆಂಧ್ರ, ಕರ್ನೂಲ್ ಜಿಲ್ಲಾ ಅವರು ದಯವಿಟ್ಟು ನಿನ್ನೆ ಜೋಡಿ ಮುಂದಿನ ತಯಾರಿರ್ಬೇಕಂತ ವಿನಂತಿ.
వలస కొద్దిగా లూజ్ చేసుకోవాలి, టైట్ వేసాను.
ಆಹಾ, ಜರ, ಅರ, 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 ಆಹಾ. ಆಹಾ, ಆಹಾ, ಅರ, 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 ಅರ. ದಯವಿಟ್ಟು ಎಲ್ಲ
ಆ ಒಂದು ಆವರಣದಲ್ಲಿ ಸಣ್ಣ ಮಕ್ಕಳಿದ್ದಾರೆ, ದಯಮಾಡಿ ಹೊರಗಡೆ ಬರ್ಬೇಕಪ್ಪ. ನೀವೆಲ್ಲ ಸಣ್ಣ ಹುಡುಗರು ಎದಕ್ಕೆ ಹೋಗಿರಿ ಒಳಗಡೆ? ಅಲ್ಲೋ ಸಣ್ಣ ಮಕ್ಕಳೆಲ್ಲ ಎದಕ್ಕೆ ಹೋಗಿದ್ದೀರಿ? ಒಂದ್ ಸೈಡ್ ಏನಾದ್ರು ಬಂತಂದ್ರ ಎತ್ತುಗಳು ತೊಂದರೆ ಆಗತ್ತೆ ನೋಡಿ ನಿಮ್ಗೆಲ್ಲ.
ಆಹಾ, ಹಲೋ, ಪ್ರಥಮ ರೌಂಡ್ ಪೂರ್ತಿ ಆಗಿದೆ. ಮುನ್ನೂರು ಫೀಟ್ ನಲ್ಲಿ ಎರಡು ನಿಮಿಷ ಮೂವತ್ತ್ ಮೂರು ಸೆಕೆಂಡ್ ನಲ್ಲಿ ಪೂರ್ತಿ ಆಗಿದೆ.
ಬಸು ಬಸು ಬಸು.
ಪ್ರಥಮ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ ನಲ್ಲಿ ಈ ಜೋಡಿ ಕೇವಲ ಇಪ್ಪತ್ತು ಸೆಕೆಂಡ್ ಮುಂದಾಗಿದೆ. ಈ ರೌಂಡ್ ನಲ್ಲಿ ಕೇವಲ ಇಪ್ಪತ್ತು ಸೆಕೆಂಡ್ ಮುಂದು. ಆಹಾ, ಅದೇ ರೀತಿಯಾಗಿ ಡ್ರಾನಲ್ಲಿ ಒಂಬತ್ತು ಜೋಡಿ ಇರುಪಗೇರಿ ಅಮರೇಶ್ ಅವರು, ಅಮರೇಶ್ ನಾಯಕ್ ದಯವಿಟ್ಟು ಮುಂದಿನ ತಯಾರಿ ಇರ್ಬೇಕಂತ ವಿನಂತಿ.
ಆ, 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 ಬಸು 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 ಬಸು.
ಆಹಾ,
ಆಹಾ, ಹೌದು ಬಸವ, ಹೌದು ಬಸವ. ಎಂಟನೇ ಸ್ಪರ್ಧೆ ನಡೀತಾ ಇದೆ.
ಅದೇ ರೀತಿಯಾಗಿ ಡ್ರಾನಲ್ಲಿ ಒಂಬತ್ತು ಜೋಡಿ ಜಲ್ದಿನೇ ಬರ್ಬೇಕಂತ ವಿನಂತಿ. ಎಕ್ಸ್ ಮೈಕ್ ಅವರು ದಯವಿಟ್ಟು ಅವರ ಹೆಸರು ಮಾಡ್ಬೇಕಂತ ವಿನಂತಿ.
ಇರುಬಗೇರಿ ಅಂಬರೀಶ್ ನಾಯ್ಕ ಅವರು ನೆಕ್ಸ್ಟ್ ತಯಾರಿಯಲ್ಲಿ ಇರಬೇಕು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಕೆಲವೇ ನಿಮಿಷಗಳಲ್ಲಿ ಈ ಸ್ಪರ್ಧೆ ಮುಗಿಲಿದೆ.
ಆಹಾ,
ಆ, ಬಲೆ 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 ಬಸವ. ಆ, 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 ಬಸವ ಬಸವ.
ದಯವಿಟ್ಟು ಎಲ್ಲರೂ ಸೈಡ್ ಹೋಗ್ಬೇಕಂತ ವಿನಂತಿ. ಕಮಿಟಿ ಅವರು ಸ್ವಲ್ಪ ನೋಡ್ಬೋದು. ಆಹಾ,
ಏನು ಹಂಗೆ ಬೈತನ?
ಇಲ್ಲೊಬ್ಬ ರೊಕ್ಕ ಕೊಡ್ಬೇಕು ಗಣ ಸತಾಯ್ಸಕ್ಕೆ ಹಚ್ಚಿಬಿಟ್ಟಾನೆ. ಇವತ್ತು ನಾಳೆ ಮೂರು ತಿಂಗಳು ಆಯ್ತು.
<laughs>
ಇವತ್ತೆಲ್ಲೇ ಮತ್ತೆ ಕೊಡ್ತಾನೆ ಅಂತ ಮತ್ತೆ ಇವಾಗ ನೋಡಿದ್ರೆ ಇಲ್ಲ ಮಕ್ಕಂತಾನೆ ಕಳ್ಳ. ಕೊಟ್ಲಕ್ರ ಅವಾಗ ಮಾತಾಡಿದ್ ಇವತ್ತು ಭಾರಿ ಬಿಲ್ಡಪ್ ಮಾತು ಕೊಟ್ಟಿದ್ದ ಕಳ್ಳ.
ಹ್ಞೂ,
ಇವತ್ತು ನೋಡಿ ಮತ್ತೆ ಇವಾಗ ನೋಡಿದ್ರೆ ಇಲ್ಲ ಅನ್ನಕತ್ತಾನ. ಇವ್ನು ನೋಡಿದ್ರೆ ಬಿ ಪಿ
ಎಷ್ಟು
ಆಯ್ತು ಬೇಗ ಕ್ಲೋಸ್ ಎಲ್ಲ ಮುಗೀತಲ್ಲ.
ಮುಗೀತು ಕತೆ.
ಮಕ್ಕತ್ತದಿಲ್ಲ ಕಚ್ಚದ ಕಚ್ಚದಿಲ್ಲ ಆಯ್ತು. ಇವ್ರಿಗೆ ಮೂಡ್ಲಾನೆ ಗುಣ ಅಣ್ಣ ಹೊಲ್ಕೊಂಡು ಗುಣ. ಇವು ಯಾವ ಕೆಲ್ಸಕ್ಕೆ ಬರಲ್ಲ, ಮೂಡ್ಲಾನೆ ಚಲೋ.
ಹಾಂ,
ಆ ಕಡೆ ಯಾವ ನೋಡಿದ್ದೆ ಜೆರ್ಸಿ ಎತ್ತುಗಳು ಇಲ್ಲೇ ಇಲ್ಲ ಆ ಕಡೆ.
ಅನಂತಪುರಂ ಸೈಡ್ ಇದು.
ಹಾಂ, ಅನಂತಪುರ ಸೈಡ್ ಇದಾವ, ಆ ಕಡೆಗಿಲ್ಲ.
ಆಹಾ,
ಕಾಲು ಏರ್ಸ್ಕೊಲ್
ನೆಕ್ಸ್ಟ್ ತಯಾರಿ ಇರುಗೇರಿ ಅಂಬರೀಶ್ ನಾಯ್ಕ ಅವರು ತಯಾರಿಲಿರ್ಬೇಕು.
ಹಲೋ ಇರುಬಗೇರಿ ರಂಗಪ್ಪ ನಾಯಕ್, ದಯವಿಟ್ಟು ನಿನಗೆ ಸಮಯ ಕಾಲಾವಧಿ ಸಗಮ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ.
ನೆಕ್ಸ್ಟ್ ಬರೋ ಸಿರ್ತಾವ. ಕಲ್ಲು ಕಾಲು పోతాయి తీసేస్తాయి.
ಕಾಲು ಹೋಗ್ತಾವ, ಕಾಲು ಇರಲ್ಲ. ಅದ್ರಾಗಿಂದ ಅದು ರಾಡ್ ಐತಿ ಸೊಳ ಮಗಂದು, ಕಾಲು ತಿರ್ಕಂತದ ಎತ್ತ ಹಂಗೆ ತಿರುಗಿದಾಗ.
ಹಾಂ.
ಆಹಾ, ಅರೆ, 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 ಬಸವ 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 ಬಸವ.
ಏ ದಯವಿಟ್ಟು ಅಲ್ಲಿ ಯಾರು ಕಾರ್ಯಕರ್ತರು ಹೊರಗಡೆ ಬರಬಾರ್ದಪ್ಪ, ದಯವಿಟ್ಟು
ಆ, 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 ಆ. ಬರ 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 ಬಸವ ಬಸವ ಬಸವ.
ದಯವಿಟ್ಟು ಹೊರಗಡೆ ಹೊರಗಡೆ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಬರಬಾರ್ದು, ದಯವಿಟ್ಟು ಅಡಚಣೆ ಆಗ್ತದೆ, ದಯವಿಟ್ಟು
ಆಹಾ, ನಿನಗೆ ಸಮಯ ಕೇವಲ ಐದು ನಿಮಿಷ ಬಾಕಿ.
ಐದು ನಿಮಿಷಗಳ ಸಮಯ ಅವಕಾಶ ಎಂಟನೇ ಸ್ಪರ್ಧೆಗೆ ಉಳಿದಿದೆ. ಏಳು ನಿಮಿಷಗಳ ಕಳೆದು ಐದು ನಿಮಿಷಗಳ ಬಾಕಿ ಇದೆ.
ದಯವಿಟ್ಟು. ಏ
ನಿನಗೆ ಸಮಯ ನಾಲ್ಕು ನಿಮಿಷ ಬಾಕಿ. ಆಹಾ ಆಹಾ, ಆ, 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 ಬಸವ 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 ಬಸವ.
ಸಮಯ ಸಮಯ
ಹಲೋ, ಎರಡೇ ನಿಮಿಷ, ಎರಡನೇ ರೌಂಡ್ ಪೂರ್ತಿ ಆಗಿದೆ.
ಸಮಯ ಸಮಯ.
ಆರ್ನೂರು ಫೀಟಿನಲ್ಲಿ ಒಂಬತ್ತು ನಿಮಿಷ ಹತ್ತು ಸೆಕೆಂಡ್ ಅಲ್ಲಿ ಪೂರ್ತಿ ಆಗಿದೆ. ಪ್ರಥಮ ಸ್ಥಾನ ಕೊನಸಾಗದಲ್ಲಿರುವ, ಎರಡನೇ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ ನಲ್ಲಿ ಈ ಜೋಡಿ ಒಂದು ನಿಮಿಷ ನಲವತ್ತು ಸೆಕೆಂಡ್ ಹಿಂದಾಗಿದೆ. ಎರಡನೇ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ ನಲ್ಲಿ ಈ ಜೋಡಿ. ಹಲೋ ಹಲೋ ಹಲೋ, ನಿನಗೆ ಸಮಯ ಕೇವಲ
Time time
ದಯವಿಟ್ಟು ಎತ್ತುಗಳು ಹೊಡಿಬೇಡ್ರಪ್ಪ.
ಎರಡು ನಿಮಿಷ ಬಾಕಿ. ನಿನಗೆ ಸಮಯ ಕೇವಲ ಎರಡೇ ಎರಡು ನಿಮಿಷ ಬಾಕಿ.
ಏ
time time.
Hello hello, ನಿನಗೆ ಸಮಯ ಕೇವಲ ಒಂದೂವರೆ ನಿಮಿಷ ಬಾಕಿ.
ಒಂದೂವರೆ ನಿಮಿಷ ಬಾಕಿ ಇದೆ. ಎಂಟನೇ ಸ್ಪರ್ಧಿಗಳಿಗೆ ಒಂದೂವರೆ ನಿಮಿಷ ಸಮಯಾವಕಾಶ ಇದೆ ತಮಗೆ.
ಆಹಾ, ಹಲೋ, ನಿನಗೆ ಸಮಯ ಕೇವಲ ಒಂದು ನಿಮಿಷ ಬಾಕಿ. ಹಾಗಾದ್ರೆ ಒಂದು ನಿಮಿಷ ಬಾಕಿ. ಹಲೋ,
ದಯವಿಟ್ಟು ಎತ್ತುಗಳು ಹೊಡಿಬೇಡ್ರಿ.
ನಿನಗೆ ಸಮಯ ಕೇವಲ ಮೂವತ್ತು ಸೆಕೆಂಡ್ ಬಾಕಿ.
ಎಂಟನೇ ಸ್ಪರ್ಧೆಗೆ ಮೂವತ್ತು ಸೆಕೆಂಡ್ಗಳ ಸಮಯಾವಕಾಶ ಉಳಿದಿದೆ.
ಮೂವತ್ತು ಸೆಕೆಂಡ್ ಕಡಿಗೆ ಬಾ.
ಮುಂದಿನ ತಯಾರಿಯಲ್ಲಿರಬೇಕು ಅಮರೇಶ್ ನಾಯಕ್ ಇರಬಿಗೇರ ತಂಡದವರು.
ಇಪ್ಪತ್ತು ಸೆಕೆಂಡ್ ಬಾಕಿ. ಇಪ್ಪತ್ತು ಸೆಕೆಂಡ್ ಬಾಕಿ.
ಇಪ್ಪತ್ತು ಸೆಕೆಂಡು ಸಮಯಾವಕಾಶ ಇದೆ.
ಹತ್ತು ಸೆಕೆಂಡ್ ಬಾಕಿ.
ತಮ್ಮ ಸಮಯಾವಕಾಶ ಮುಕ್ತಾಯಗೊಂಡಿದೆ. ಎಂಟನೇ ಸ್ಪರ್ಧೆಯ ಸಮಯಾವಕಾಶ ಮುಕ್ತಾಯಗೊಂಡಿದೆ.
ನೆಕ್ಸ್ಟ್ ಸ್ಪರ್ಧೆ ಸ್ಪರ್ಧೆ ಕಡೆಗೆ ಎತ್ತುಗಳು ಹಿಡ್ಕೊಂಡ್ ಬರ್ಬೇಕು ದಯವಿಟ್ಟು.
ಹಲೋ, ಡ್ರಾನಲ್ಲಿ ಎಂಟೋ ಜೋಡಿ ಇರುಪುಗೇರಿ ರಂಗನಾಯಕ್ ರಂಗಪ್ಪ ನಾಯಕ್ ಅವರು ಹನ್ನೆರಡು ನಿಮಿಷದಲ್ಲಿ ಆರ್ನೂರ ಐವತ್ತಾರು ಫೀಟ್, ಆರ್ನೂರ ಐವತ್ತಾರು ಫೀಟ್. ಅದೇ ರೀತಿಯಾಗಿ ಡ್ರಾನಲ್ಲಿ ಒಂಬತ್ತು ಜೋಡಿ ಇರುಪುಗೇರಿ ಅಮರೇಶ್ ಅವರು ದಯವಿಟ್ಟು ಬೇಗನೆ ಬರ್ಬೇಕಂತ ವಿನಂತಿ.
ದಯವಿಟ್ಟು ಎಷ್ಟು ಮಂದಿ ಹೊರಗಡೆ ಹೋದ್ರೆ ದಯವಿಟ್ಟು ನಿಮ್ಮನ್ನು ಸಂಭಾಳಿಸಕ್ ಸಾಕಾಗಿದೆ ನಮಗೆ.